ಹಾಯ್ ಎವ್ರಿವನ್, ಇದು ನನ್ನ ಸಿಸ್ಟರ್ ಮದುವೆದೇ ಕಂಟಿನ್ಯೂಷನ್ vlog ಆಗಿರುತ್ತೆ. ಬ್ಯಾಕ್ ಟು ಬ್ಯಾಕ್ ಮದುವೆ ಆ್ಯಂಡ್ ಏನಪ್ಪ ಬೀಗರೂಟ ಇರೋದ್ರಿಂದ ವೀಡಿಯೋಸ್ ಎಲ್ಲ ತೊಗೊಂಡಿದ್ದೀನಿ, ಬಟ್ ಎಡಿಟ್ ಮಾಡೋಕೋದಕ್ಕೆ ತುಂಬ ಲೇಟ್ ಆಗ್ತಿದೆ. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಹಳದಿ ಹಾಗೆ ಸ್ವಲ್ಪ ಏನೇನು ಶಾಸ್ತ್ರಗಳೆಲ್ಲ ಇರುತ್ತಲ್ಲ ಅದೆಲ್ಲ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Let's start the video.
ಹಾ, ಮಾಡಿ.
ಆದಿ ದೂರ ಬರೋ.
ಇವಾಗ ಬಳೆ ಶಾಸ್ತ್ರ ಆದಮೇಲೆ ನಮ್ಮ ಕಡೆ ಭತ್ತ ಕುಟ್ಟೋದು ಅಂತ ಮಾಡ್ತಾರೆ. ಹಳೆ ಕಾಲದಿಂದ ಇದೆಲ್ಲ ನಡ್ಸ್ಕೊಂಡು ಬಂದಿದ್ದಾರೆ. ಒಬ್ರೊಬ್ಬರು ಚೌಟ್ರಿಲಿ ಹೋಗಿ ಈ ಶಾಸ್ತ್ರಗಳನ್ನ ಮಾಡ್ತಾರೆ. ನಾವು ಹಳ್ಳಿಯವರು ಆಲ್ಮೋಸ್ಟ್ ಎಲ್ಲ ಮನೇಲೇ ಮಾಡ್ಕೊಂಡು ಹೋಗೋದು. ಸೊ ಬನ್ನಿ ಹೇಗಿರುತ್ತೆ ಅಂತ ನೋಡ್ಕೊಬರೋಣ.
ಗೊತ್ತಿಲ್ಲ. ಅಲ್ಲಿ.
ಸೊ ಇವಾಗ ಹುಡುಗಿ ಕೂಡ ರೆಡಿ ಆದ್ಲು ಹಳದಿ ಶಾಸ್ತ್ರಕ್ಕೆ. ಬನ್ನಿ, ಹಳದಿ ಶಾಸ್ತ್ರ ಹೇಗಿರುತ್ತೆ, ಸಿಂಪಲ್ ಆ್ಯಂಡ್ ಕ್ಯೂಟಾಗಿದೆ. ಜಾಸ್ತಿ ಜಾಸ್ತಿ ಲಾಂಗ್ ವೀಡಿಯೋಸ್ ಮಾಡಿಲ್ಲ, ಎಷ್ಟಾಗುತ್ತೋ ಅಷ್ಟು ಕಡಿಮೆ ವೀಡಿಯೋಸೇ ಮಾಡಿದ್ದೀನಿ. ಸೌಮ್ಯನ ಮದುವೆಲ್ಲೇ ನಮ್ಗೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ನಿಜವಾಗ್ಲೂ ಫೋಟೋಸ್, ವೀಡಿಯೋಸ್, ರೀಲ್ಸ್ ನಾವು ಅಂದ್ಕೊಂಡಂಗೆ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೆ ಇವಳ ಮದುವೆಲಿ ಫಸ್ಟೇ ನಾವು ರೀಲ್ಸು, ಫೋಟೋಶೂಟ್ ಎಲ್ಲ ಮಾಡ್ಕೊಬಿಡ್ತಾಯಿದ್ದೀವಿ ಶಾಸ್ತ್ರ ಸ್ಟಾರ್ಟ್ ಆಗೋಕ್ಕೆ ಮುಂಚೆ.
ಜಯಶ್ರೀ ಅದಕ್ಕೆ.
ಇದ ಹಿಂದ
ಕೈಗೆ ಇದು ಕೈಗೆ ಹೊಳಿತಿರೋ ಬಗೆಕ ಈ ಕಡೆಗೆ ಇಟ್ಬಿಡು. ಒಂಚೂರು ಬಸ್ನ ಒಂಚೂರು ಒಳಗಡೆ ಇಡ್ಬೇಕು.
ಪಂಚಾಯತ್ ಮಾಡ್ಕವ.
ಅಜ್ಜಿ ಬಂದಾಗ ಫೋಟೋ ತೆಗೆದ್ಬಿಟ್ಟು ಅದನ್ನ ಸೆಂಡ್ ಮಾಡು ನಂಗೆ ವಾಟ್ಸಪ್.
ಇದು ವಿಡಿಯೋ ಮಾಡಿ.
ಫಸ್ಟ್ ಅವಳಿಗೆ ಹಚ್ಚಕ್ ಹೋಯ್ತಾವಳೆ.
ಅಕ್ಕ ಫೋನ್ ಹಾಕ. ಎಣ್ಣೆ ಕೈ ಸ್ವಲ್ಪ ಡೌನ್ ಇಡಲಿ, ಕೆಳಗಡೆ ಒಂದು ಕೈ ಸ್ವಲ್ಪ ಮುಂದೆ ಬನ್ನಿ ಮೇಡಮ್, ನೀವೊಂದು ಸ್ವಲ್ಪ ಮುಂದೆ ಕೂತ್ಕೊಳ್ಳಿ. ಹಾಂ, ಹಾಗೆ ಈ ಕಡೆ ನೋಡಿ.
ಆಮೇಲೆ ಅವಳಿಗಿಕ್ಕು.
ಮೇಡಮ್ ಫೋನ್ ತಗೊಂಡೋದು
ಫೋಟೋಶೂಟ್ ರೀಲ್ಸ್ ಎಲ್ಲ ಆದಮೇಲೆ ಅವರಂತೂ ಬೈಕೋತಾ ಇದ್ರು, ಬೇಗ ಬೇಗ ಸ್ಟಾರ್ಟ್ ಮಾಡಿ, ಚೌಟ್ರಿಗೆ 4 o'clockಗೆ ಹೊರಡೋಣ ಅಂತ. ನಾವು ಎಷ್ಟೇ ಅಂದ್ಕೊಂಡ್ರು ನಿಜ ಎಕ್ಸಾಕ್ಟ್ ಟೈಮಿಂಗ್ಸ್ಗಂತೂ ಮ್ಯಾಚ್ ಮಾಡೋಕ್ಕಾಗೋದೇ ಇಲ್ಲ. ಸೊ ಎಲ್ಲರೂ ಇವಾಗ ಬಂದು ಕಳ್ಸಕ್ಕೂ ಪೂಜೆ ಮಾಡಿ ಹುಡುಗಿಗೆ ಅರಿಶಿನ ಎಲ್ಲ ಹಚ್ಚಿ ಹೋಗ್ತಾ ಇದ್ದಾರೆ ಎಲ್ಲ ಮುತ್ತೈದೆಯರು. ನಾನು ವೀಡಿಯೋದಲ್ಲಿ ಮಿಸ್ ಆಗಿದ್ದೀನಿ, because ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಇತ್ತು ಅಂತ ಹೊರಟೋಗ್ಬಿಟ್ಟೆ. ಬನ್ನಿ ನೋಡ್ಕೊಬರೋಣ.
ಹಾಗೆ ಇಟ್ಕೊಳ್ಳಿ ಕೈನ. ಈ ಕಡೆ ನೋಡಿ. ಹಾಗೆ ಈ ಕಡೆ ನೋಡಿ ಮೇಡಮ್. ಹಾಗೆ ಈ ಕಡೆ ನೋಡಿ ಆಂಟಿ.
ಅಯ್ಯೋ ಹೋಗ್ಲಿ ಬಿಡವ, ನೀವಾದ್ರೂ ನಾವಾದ್ರೂ. ಕೃಷ್ಣಣ್ಣ ಒಂಚೂರು ಅರ್ಶಿನ ನೀರ.
ಅಲ್ಲ, ಅವಳ ನೀರ್ ತತ್ತಾಳ.
ಗಂಧಕಡಿ ತಗೊಂಡ್ ಪೂಜೆ ಮಾಡೋಣ. ಅಲ್ಲಿ ಗಂಧಕಡಿ ತಗೊಂಡ್ ಪೂಜೆ ಮಾಡೋಣ.
ಆಮೇಲೆ ಗುಂಡ್ಕೊಳಗ್ ಮಾಡ್ಬಿಟ್ಟು
ಒಂಚೂರು ಅರ್ಶಿನ ಕುಂಕುಮ ತಗೊಂಡ್ ಇಕ್ಕಣ ಅವಳಿಗೆ. ತಡಿಯವ, ಅರ್ಶಿನ ಕುಂಕುಮ ಇಕ್ಕ ಅವನು ಇಕ್ಕಣ.
ಇದು ಅಲ್ಲಿ.
ಹಲ್ದಿ ಎಲ್ಲ ಆಯಿತು. ಇವಾಗ ಹುಡುಗಿ ಇವಾಗ ಚೌಟ್ರಿಗೆ ಹೊರಡಬೇಕು. ನಾವು ಅಂದ್ಕೊಂಡಿದ್ದು ಅಟ್ಲೀಸ್ಟ್ 5 o'clock ಆದರೂ ಅಂತ ಅಂದ್ಕೊಂಡ್ವಿ. ಅಲ್ಲಿಗೆ ಹೋಗಿ ರೀಚ್ ಆಗೋಷ್ಟರಲ್ಲಿ ಆಲ್ರೆಡಿ 5:30 ಆಗೇ ಬಿಡ್ತು. ಸೊ ಇವಾಗ ಕಳಸ ಇಟ್ಕೊಂಡು ಹುಡುಗಿನ ಈ ಥರ ಕರ್ಕೊಂಡು ಹೋಗಬೇಕು. ಒಂದು 3-4 ಜನ ಹುಡುಗಿರು ಇರಬೇಕು, ಯಾರೂ ಇಲ್ಲದೆ ಇರೋ ಕಾರಣ ಸೌಮ್ಯ ಒಬ್ಬಳೇ ಹೋಗ್ತಾ ಇದ್ದಾಳೆ. ನನ್ನ ಸಿಸ್ಟರ್ಸ್ ಎಲ್ಲ ಆಲ್ರೆಡಿ ಹೋಗಿ ಕಾರಲ್ಲಿ ಕೂತ್ಕೊಬಿಟ್ಟಿದ್ದಾರೆ.
ಕಳಿಸ್ತೀವಿ, ನೆಕ್ಸ್ಟು ಎಲ್ಲರೂ ಹೋಗ್ಬೇಕು. ಸೊ ಗಾಯ್ಸ್, ಇವಾಗ ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಹುಡುಗಿನ ಆಲ್ರೆಡಿ ಕರ್ಕೊಂಡು ಹೋಗಿದ್ದಾರೆ, ಇವಾಗ ನಾವು ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು reception.
ಅಪ್ಪನ ಸೈಡ್ ಹೊಡಕಲ್ಲ.
ಹೊಡಿತಾನೆ ನೋಡು, ಎದುರು ಕಾಣೋದು ನಿಧಾನಕ್ಕೆ ಬರ್ತಾನೆ. ಅವ್ರು ಅವಾಗ ಬಂದ್ರಲ್ಲೋ, ಯಾಲೇ ಅವ್ರು ಬಂದು ಎಷ್ಟೊತ್ತಾಯ್ತು ಗೊತ್ತಾ?
ಊರಿಂದ ಜಸ್ಟ್ ಇದೊಂದು 3 ಕಿಲೋಮೀಟರ್ ಅಷ್ಟೇ ಇರೋದು. ಸೊ ಎಲ್ಲರೂ ಕೂಡ ಚೌಟ್ರಿಗೆ ಬಂದ್ವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಫಸ್ಟು ಹುಡುಗಿನ ಕರ್ಕೊಂಡೋಗಿ ಮೇಕಪ್ ಮಾಡ್ಕೊಳ್ಳೋಣ ಅಂತ ಬಿಟ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ನಾನು ಚೌಟ್ರೆಲ್ಲ ಹೆಂಗಿದೆ ಅಂತ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಚೌಟ್ರಿ ಅಂತೂ ತುಂಬ ಸ್ಪೇಸಿಯಸ್ ಆಗಿ ಸಖತ್ತಾಗಿದೆ. ಬಟ್ ಇದು ನಮ್ಮ ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ಅಲ್ಲಿರೋದು, ಬೆಳ್ಳೆಕೆರೆ ಅಂತ ಒಂದು ಊರಲ್ಲಿ. ಸೊ ನಮಗೂ ಒಂದು ರೂಮ್ ಕೊಟ್ಟಿದ್ರು. ನಾವು ಬೇಗ ಬೇಗ ರೆಡಿ ಆಗೋಣ ಅಂತ ಬಂದು ರೆಡಿ ಆಗ್ತಾಯಿದ್ದೀವಿ.
ಮೇಕಪ್ ಎಲ್ಲರೂ ನೋಡಿ ಇದ್ದಾರೆ ಇವ್ರು ಮೂರ್ ಜನ. ಏಯ್, ಈ ಕಡೆ ನೋಡ್ರಮ್ಮ, ಮೂರ್ ಜನನು. ಏಯ್, ಆರತಿ ಮಾಡ್ಬಿಟ್ಟು ದುಡ್ಡು ಇಸ್ಕೋಬೇಕು, ಹಂಗೆ ಬಿಡ್ಬೇಡಿ ಆಯ್ತಾ? ಸೊ ಗಾಯ್ಸ್, ಅಲ್ಲಿ ನೋಡಿ ಗಂಡವ್ರು ಕರ್ಕ ಬರ್ತಾವ್ರೆ. 500 ರೂಪಾಯಿ ಇಸ್ಕೊಳ್ಳಿ.
ಗಂಡು ಕರ್ಕೊಬರೋದೊಬ್ಬ ಅಲ್ಲಿ ಸ್ವಲ್ಪ ದೂರ ಇತ್ತು ದೇವಸ್ಥಾನ, ನಾನು ಹೋಗೋಕ್ಕಾಗಲಿಲ್ಲ ಅಥವಾ ವೀಡಿಯೋಗಳು ತೊಗೊಳ್ಳೋಕ್ಕಾಗಿಲ್ಲ. ಮಾರ್ನಿಂಗ್ ವೀಡಿಯೋಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. reception ಅಂತೂ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ ಆಗಿಲ್ಲ, because makeup artist ಒಬ್ಬರೇ ಬಂದಿದ್ದರು. ನಮ್ಮದು ಮೇಕಪ್ ಆಗಿ ಬರೋ ಅಷ್ಟರಲ್ಲಿ 9 o'clock ಆಗಿತ್ತು. ಸೊ ಸಾರಿ, ಬೇಜಾರು ಮಾಡ್ಕೋಬೇಡಿ ವಿಡಿಯೋ ನೋಡ್ತಿದ್ರೆ, ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ಇದೆ.
ಏನನ್ಸ್ತದೆ ನಿಮ್ಗೆ ಇವತ್ತು? ಸರಿ, ರೆಡಿ ಆಗ್ಬಿಟ್ಟು ಬಂದು ನಿಂತ್ಕೊಳ್ಳಿ ಅಷ್ಟೇ ತಾನೇ, ಇನ್ನೇನು ರೆಡಿ ಆಗ್ಬಿಡಿ ಆಯ್ತು.
ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ಫೈನಲಿ ಏನಪ್ಪ ಮಿಸ್ಟೇಕ್ ಆಯಿತು ಅಂದರೆ, ಮೇಕಪ್ ಆರ್ಟಿಸ್ಟ್ ಒಬ್ಬರೇ ಬಂದಿದ್ದು. ನನಗೆ, ಸೌಮ್ಯಂಗೆ, ಸೋನುಗೆ ಅವ್ರು ಒಬ್ಬರೇ ಮಾಡಬೇಕಿತ್ತು. ಅದರಿಂದ ನಾನು ಯಾವುದೇ ಥರ reception ವೀಡಿಯೋನ ತಗೊಳಕ್ಕಾಗಿಲ್ಲ. ಶಿವರಾಜ್ ಆ್ಯಂಡ್ ಸೋನು ಅವರೇ, ಬೇಜಾರು ಮಾಡ್ಕೋಬೇಡಿ, ಎಷ್ಟಿದೆಯೋ ಅಷ್ಟೇ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ರೆಡಿಯಾಗಿ ಹೋಗೋಷ್ಟ್ರಲ್ಲಿ 9 o'clock ಆಗಿತ್ತು. ಅದಕ್ಕೋಸ್ಕರ ಜಾಸ್ತಿ ವೀಡಿಯೋಸ್ ಏನೂ ಸಿಕ್ಕಿಲ್ಲ, ಸ್ವಲ್ಪ ಇದೆ ದಯವಿಟ್ಟು. ನಮ್ಮ ಸೌಮ್ಯ ಕೂಡ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ಲು. ಅವಳಂತೂ ಸೇಮ್ ಮದುವೆ ಹುಡುಗಿ ಥರನೇ ಕಾಣಿಸ್ತಾ ಇದ್ಲು. ಇದು ಅವಳ ಮದುವೆ ಲೆಹಂಗಾ ಆ್ಯಕ್ಚುಲಿ. ಹಾಗೆ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಕೂಡ ಎಲ್ಲರೂ ಜಾಯ್ನ್ ಆಗಿದ್ದರು. ಅವ್ರನ್ನೂ ಎಲ್ಲ ಮಾತಾಡಿಸ್ಕೊಂಡು ಒಂದು ರೌಂಡು, ಜನಗಳೇ ಇರಲಿಲ್ಲ, ಎಲ್ಲ ಹೊರಟೋಗ್ಬಿಟ್ಟಿದ್ರು. ಏನೋ ಬೈಕೊಂಡು ಬೈಕೊಂಡು ಹಂಗೆ ಇವಾಗ ನಾವು ಫೋಟೋಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಆ್ಯಂಡ್ ಇವರು ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಬೋದು. ಸೋಮನಹಳ್ಳಿಲಿ ನಾವೆಲ್ಲ ಚಿಕ್ಕವರಿಂದ ಒಟ್ಟಿಗೆ ಬೆಳೆದಿದ್ದು. ಅವ್ರಿಗಂತೂ ವೀಡಿಯೋದಲ್ಲಿ ಬರೋಕ್ಕೆ ತುಂಬ ಇಷ್ಟ ಇತ್ತು. ಪಾಪ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಅವ್ರ ಜೊತೆನೂ ಫೋಟೋ ತೊಗೊಂಡು ಇವಾಗ ನಾವು ಫೋಟೋಶೂಟ್ ಮಾಡ್ಸೋಣ ಅಂತ ಹೊರಗಡೆ ಬಂದ್ವಿ. ಚೆನ್ನಾಗಿತ್ತು ಮದುವೆ ಎಲ್ಲ
ಪಾಪ ಮತ್ತೆ ಇನ್ನೊಂದೇ ಒಂದ್ಸಲ ನಿಕ್ಕೆ ಆಯ್ತಾನ ಫೋಟೋಶೂಟು. ನಮ್ಮ ಸೌಮ್ಯವ್ರು ನೋಡಿ guys, full photoshoot, video shoot ಎಲ್ಲ ಮಾಡಿಸ್ಕೊತಾ ಇದ್ದಾರೆ. ಓಹೋ, ನಂದು ಮತ್ತೆ ನಾನು ಒಬ್ಳನ್ ಮಾಡ್ಕೊಡು.
ಹಾಂ ಸರ್, ನಿಮ್ಗೆ ಜಸ್ಟ್ ಕ್ಲೋಸ್ ಹ್ಯಾಂಡ್ ಮಾಡ್ತೀವಿ. ಮೇಡಮ್, ನೀವು ಟರ್ನ್ ಆಗಿ, ನೀವು ಹಂಗೆ ಇಟ್ಕೊಳ್ಳಿ.
ಮಕ್ಕಳು ಕೂಡ ಉಡ್ತೀನಿ ಅಂತ ಇದ್ರು. ಅವಳ ಜೊತೆ ಸ್ವಲ್ಪ ಫೋಟೋಸ್ ತೊಗೊಳ್ಳೋಣ ಅಂತ ಇವಾಗ ಮಾತಾಡ್ಕೊಂಡು ನಿಂತಿದ್ವಿ.
ಡ್ರೆಸ್ ಚೇಂಜ್ ಮಾಡೋದಾ? ಡ್ರೆಸ್ ಬೇರೆ ಹಾಕದ? ತೆಕ್ಕೊಂಡಿಲ್ಲ. ಎಲ್ಲ ನಾನಿಲ್ಲಿ ಕವಿಯ, ನಾನೇ ಕಾಣಿಸ್ತಾ ಇಲ್ಲ. ಕಂಡಿದ್ಯಾ? ಊಟ ಮಾಡಿದ್ರ ಎಲ್ಲರೂ?
ನೋಡಿ ಮಂದೆ
ನೀನ್ ತಸ್ಕೊಂಡ ಫೋಟೋ?
ಈ ಮಂದ ಬರೋದಿಲ್ಲ ಈಗ.
ಸೊ ಇದೇ ಗಾಯ್ಸ್ ನನ್ನ ಔಟ್ಫಿಟ್. ವಾ, ಜನಗಳೆಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ ಗಾಯ್ಸ್. ಆಗ ಸೌಮ್ಯ, ನೀವು ಇರಿ.
ಎಲ್ಲ ಆದಮೇಲೆ ಇವಾಗ ಊಟ ಮಾಡೋಣ ಅಂತ ಬಂದ್ವಿ. ನಾವಂತೂ ಇವತ್ತಾದರೂ ಬೇಗ ಮಾಡೋಣ, ಬಿಸಿ ಬಿಸಿ ಊಟ ತಿನ್ನೋಣ ಅಂದರೆ ಆಗೋದೇ ಇಲ್ಲ ಅಲ್ವಾ? ಅದು ಕ್ಲೋಸ್ ರಿಲೇಟಿವ್ಸ್ ಮದುವೆಲಂತೂ ಲಾಸ್ಟಲ್ಲೇ. ಸೊ ತಣ್ಣಗಾಗಿರೋ ಊಟ ತಿಂದ್ಕೊಂಡು ಈಗ ಹುಡುಗ ಹುಡುಗಿಗೆ ಫೋಟೋ ಶೂಟ್ ಮಾಡ್ತಾಯಿದ್ರು. ಅದು ಸ್ವಲ್ಪ ವೀಡಿಯೋಸ್ ತೊಗೊಳ್ಳೋಣ ಅಂತ ಬಂದೆ. ಇಬ್ಬರು ಕೂಡ ಸಖತ್ತಾಗಿ ಕಾಣಿಸ್ತಾಯಿದ್ರು.
ಮೇಡಮ್, ನೀವು ಬೆಂಡಾಗಿ ಮೇಡಮ್, ಸರ್ ನಿಮ್ಮ ಹತ್ರ ಬರ್ತಾರೆ. ಹೋಗಿ ಸರ್ ಮೇಡಮ್ ಹತ್ರ.
ಇದಾಗಿತ್ತು ಇವತ್ತಿನ vlog ಗಾಯ್ಸ್. ನಾಳಿನ ವ್ಲಾಗಲ್ಲಿ ಆದಷ್ಟು ಬೇಗ ಒಂದು ಮುಹೂರ್ತದ ವ್ಲಾಗ್ನ ಶೇರ್ ಮಾಡ್ತೀನಿ. Thank you for watching. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.